ಮೊದಲನೇದಾಗಿ ಕರ್ನಾಟಕದ ಎಲ್ಲ ಸಮಸ್ತ ಮುಸ್ಲಿಂ ಬಾಂಧವರಿಗೂ ಕೂಡ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಖುಷಿಯಾಗತ್ತೆ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ತುಂಬಾ ಅರ್ಥಪೂರ್ಣವಾಗಿ ತಂದಿದ್ದಾರೆ ನೋಡಿ. ತುಂಬಾ ಖುಷಿ ಆಗತ್ತೆ. ಯಾವುದೇ ಜಾತಿ ಧರ್ಮ, ಆ ಜಾತಿ ಈ ಜಾತಿ, ಅದು ಮೇಲು ಇದು ಮೇಲು ಅನ್ನೋದಕ್ಕಿಂತ ಮನುಷ್ಯರು ನಾವೆಲ್ಲ. ಸೊ ಮಾನವೀಯತೆ ಗುಣಗಳಿಗೆ ನಾವು ಫಸ್ಟ್ ಒತ್ತು ಕೊಡಬೇಕು. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ಒಂದು ವಿಶೇಷವಾದ ಹಬ್ಬ ಇರೋ ಕಾರಣ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ತಂದಿದ್ದಾರೆ. ತುಂಬಾ ಖುಷಿ ಆಗತ್ತೆ. ಮೊದಲನೇದಾಗಿ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಒಳ್ಳೆ ಜಾಬ್ ನಿಮ್ಮದು.
ಹಾ,
ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರಲಿ. ಇನ್ನೂ ಸ್ವಲ್ಪ ಎಲ್ಲೆಲ್ಲಿ ನಿರಾಶ್ರಿತರಿರ್ತಾರಲ್ಲ ಅವ್ರಿಗೆನ್ನ ಆಶ್ರಯ ಕೊಡಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ.
ಈ ಆಶ್ರಮದಲ್ಲಿ ಯಾವುದೇ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಷ್ಟೇ ಸರ್, ತುಂಬ ಒಳ್ಳೆ ಜಾಬು. ನಿಮ್ಮ ಥರ ಯಾರು ಮಾಡೋಕ್ಕಾಗಲ್ಲ. ಅದರಲ್ಲಿ ನೀವು ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಿದ್ದೀರ ಅಂದರೆ ನಿಮ್ಮ ಇಷ್ಟವಾಗಿದ್ದೀರ.
Thank you. ಸರ್ವಧರ್ಮವು ಒಂದೇ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅಂತ ನಾವ್ ಹೇಳ್ಬೋದು.
ಹ್ಞೂ.
ತುಂಬಾ ಖುಷಿ ಆಗತ್ತೆ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಮುಸ್ಲಿಂ ಬಾಂಧವರಿಗೂ ನನ್ನ ಕಡೆಯಿಂದ, ನಮ್ಮ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಕಡೆಯಿಂದ ಹೃದಯಪೂರ್ವಕವಾಗಿ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು.